ನಡಿ, ಅವು ಎಮ್ಮೆನೆಲ್ಲನ ಹೋಗಿ ಮಾರ್ಕೆಂಬರೋಣ. ಹ್ಞೂ ನಡಿ, ಹೋಗಿ ಮಾರ್ಕೆಂಬಂದು ನಾವು ದುಡ್ಡಿಕ್ಕೆಮ್ಮನ. ನಮ್ಗೆ ಯಾತನು ಕೊಟ್ಟಿಲ್ಲ ಏನಿಲ್ಲ, ಸಾಕಿ ಒಳೆ ಮನೆ ಆದ್ರೂ ಪರವಾಗಿಲ್ಲ, ಒಳೆ ಮನೆಯಾಗೆ ಕಾಪ್ರ ಮಾಡೋಣ ನಡಿ. ಹ್ಞೂ ನಾವು ಕಾದಿರ ಅಂತ ಎಮ್ಮೆ ನನಗೆ ಹೊಟ್ಟುರ್ದೋಗುತ್ತೆ, ಓ ಸೋರ್ಸ್ತೀನಿ ನಾನು. ಹ್ಞೂ ಒಂದು ಎಮ್ಮೆ ಇದ್ದಾಗಿಂದಲೂ ಆ ಕರು ಆಗ್ತಾಗ ಆಗ್ತಾಗೆ ಒಂದು ಹಾಕ್ತಿದಂಗೆ ಒಂದು ಹಾಕ್ತಿದಂಗೆನೆ ಹೆಚ್ಕೊಂಡಿರವು. ನಾನು ನೋಡ್ಕೊಂಡಿರ ಅಂತ ಎಮ್ಮೆಗಳೇನಿ. ಹ್ಞೂ ಮೊನ್ನೆ ಮಾತ್ರ ಎರಡು ತಂದಾವ ಅಷ್ಟೇನೆ. ಹ್ಞೂ ಇನ್ನಿದ್ದಾವೆಲ್ಲನ ನಾನು ನೋಡ್ಕೊಂಡಿರೋದೆ ಸಣ್ಣ ಕರಾಯಿಂದ ಹಿಡ್ದು ನಾನು ನೋಡ್ಕೊಂಡಿರೋದಿನಿ. ಹ್ಞೂ ಎಮ್ಗಳನ್ನೆಲ್ಲ ದುಡ್ಡೆಲ್ಲ ಹಾಲಿನ ದುಡ್ಡು ಮೊಸರಿನ ದುಡ್ಡು ಎಲ್ಲ ನಿಮ್ಮಮ್ಮ ಇಕ್ಕೊಂಡವಳೆ. ಇವಾಗ ನಾನು ಎಮ್ಮೆಲ್ಲ ಮಾರಿ ದುಡ್ಡು ಇಕ್ಕೆಂಪ್ ನಡಿ. ಹ್ಞೂ ಹೋಗಿ ಹೊಡ್ಕೊಳ ನಡಿ, ಎಮ್ಮೆನ ಹೇಳ್ತೀನಿ.
ಏ ಅವನೆಲ್ಲ ನಮ್ಮ ಅಪ್ಪ ಹೆಂಗೆ ಬೋಡ್ಕೊಂತಾನೆ ಸುಮ್ಮನಿರತ್ತ. ಹ್ಞೂ ಇವಾಗ ಹೋಗಿ ಏನಾನ ಕೇಳೋಕೆ ಹೋದ್ರಂಗೆ ಹೆಂಗೆ ಆಡ್ತಾರೆ ಅವ್ರೆಲ್ಲಿ ಬಿಡ್ತಾರೆ ನಮಗೆ ಮಾರ್ಕೆಮಕ್ ಸುಮ್ಕಿರತ್ತೆ ಹೆಂಗೆ ಕೂಲಿ ಮಾಡ್ಕೊಂಡು ತಿಮ್ಮನ. ಹ್ಞೂ
ನಾನು ಬಿಡಲ್ಲ ಬಿಡು. ಹ್ಞೂ ನಾನು ಬಿಡಲ್ಲ, ಅದೇನಾಗುತ್ತಾ ಆಗಲಿ. ಅಲ್ಲ ನಾನು ಹೆಂಗೆ ಬಿಡ್ತೀನಿ ಹೇಳು? ನಾನು ಹೊಡ್ಕೊಂಡೋಗಿ ಹೊಲ ಹೊಲ್ದ್ಕೊಳಕ್ಕೆ ಚಂದ್ರಣ್ಣ ಇರೋ ಹೊಲ್ದಾಕು ಎಲ್ಲರ ಹೊಲ್ದಾಕು ಹೊಡ್ಕೊಂಡೋಗಿ ಮೇಯಿಸ್ಕೊಂಡು ಅಲಸ್ಮಕ್ಕ ಹೊಲ್ದಾಕು ಅವ್ರ ಇವ್ರ ಹೊಲ ತಿರ್ಕೊಂಡು ಹಸಂದ ಎಮ್ಮೆನ ಎಲ್ಲ ಊರಾಗೆಲ್ಲ ಅಯ್ಯೋ ರತ್ನಮ್ಮ ಹೊತ್ತು ಎಮ್ಮೆ ಕಾಯ್ತಿಯಲ್ಲಿ ಹೆಂಗೆ ಹೊಡ್ಕೊಂಡು ಹೋಗ್ತೀಯ ಹಸಂದ ಎಮ್ಮೆನ, ಹೆಂಗೆ ಕಾಯ್ತಿ ಎಣ್ಣೆ ಹೆಂಗ್ಸು ಅಂಬರ್. ಹ್ಞೂ ಹೆಂಗೆ ಕಷ್ಟ ಬಿದ್ದು ನಾನು ಸಾಕಿರ ನಾನು ನೋಡ್ಕೊಂಡಿರೋದು ಇಟ್ಕರ ಒಂದು ಎಮ್ಮೆ ತಗೊಂಬಂದಿದ್ದ ನಿಮ್ಮ ಅಪ್ಪ ಫಸ್ಟ್. ಹಾಂ ಅದೂ ನಮ್ಮ ಅಪ್ಪಯರು ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರು. ಹಾಂ ನಿನಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕಾಗಿತ್ತಲ್ಲ ವರದಕ್ಷಿಣೆ ದುಡ್ಡು ಕೊಟ್ಟಿದ್ದು ನಮ್ಮ ಅಪ್ಪಯರು ಐವತ್ತು ಸಾವಿರ ರೂಪಾಯಿ. ಅದ್ರಾಗೆ ಉಂಗುರ ಮಾಡಿಸ್ಬೇಕಾಯ್ತು, ಉಂಗುರನೂ ಮತ್ತು ಕೈ ಚೈನೂ ಯಾಕ ಮಾಡಿಸ್ಬೇಕು ಅಂತ ಹೇಳಿ ಹೇಳಿದ್ದ ನಿಮ್ಮ ಅಪ್ಪಯ್ಯ. ಅದಕ್ಕೇ ನಮ್ಮ ಅಪ್ಪಯರು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಕ್ಕೆ ಬೇಡ ಅಂತ ಹೇಳಿ ಆವಾಗ ಐವತ್ತು ಸಾವಿರ ರೂಪಾಯಿಗೆ ಎರಡು ಎಮ್ಮೆನ ತಾಂಬಂದಿದ್ದು ನಿಮ್ಮ ಅಪ್ಪಯ್ಯ. ಹ್ಞೂ ಎರಡು ಮಣಕನಂತ ಸಣ್ಣವ ತಾಂಬಂದಿದ್ದು. ಅವು ಒಂದೊಂದೇ ಇದು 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 ಹತ್ತು ಎಮ್ಮೆ ಅದು. ಮೊನ್ನೆ ಮಾತ್ರ ಎರಡು ತಾಂಬಂದಿರೋದು ನಲ್ವತ್ತು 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 ಸಾವಿರ ರೂಪಾಯಿ ನಾವು ಮೊನ್ನೆ ಎರಡು ತಂದಿರೋ ಅಂತ ಎಮ್ಮೆ ಅವು. ಹ್ಞೂ ಇವಾಗ ನಾನು ಇಷ್ಟು ದಿನ ಸಾಯ್ಕಿರೋದ್ಕು ಹಾಲು ಮಜ್ಜಿಗೆ ಮೊಸರಿಂದ ಎಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮನೇ ಇಕ್ಕೊಂಡವ್ರು. ಓಟ ಓಟ ಅದ್ರಾಗೆ ದುಡ್ಡಾಗೈತೆ. ನಾನು ನೋಡ್ಕೊಂಡಿರೋದು ಒಂದು ಲೋಟ ಹಾಲು ಕುಡಿಯಕ್ಕೆ ಬಿಟ್ಟಿಲ್ಲ, ಒಂದು ಲೋಟ ಮಜ್ಜಿಗೆ ಕುಡಿಯಕ್ಕೆ ಬಿಟ್ಟಿಲ್ಲ ನಿಮ್ಮಮ್ಮ. ಹೆಂಗೆ ಹೆಂಗೆ ಆಡಾಳ ಕಾಣ್ದಂಗೆ ಕುಡಿದ್ರೆ ಒಂದು ಹೋಯ್ತು. ಹ್ಞೂ ಏನೋ ನಾಳೆ ಕಾಣಂಗೆ ಒಂದು ದಿವಸ ಮಜ್ಜಿಗೆ ಕುಡಿದ್ರೆ ಓಹೋ ಅಪ್ಪನ ಮನೆಯಾಗೆ ಮಜ್ಜಿಗೆ ಉಣ್ಕಂಡೆ ಇತ್ಕೊಂಡು ಇದ್ಲು ಹ್ಞೂ ಅಂತೇಳಿ ಹೆಂಗಾಡಾಳು. ಅದಕ್ಕೇನೆ ಇವಾಗ ಸರ್ಯಾಗೆ ನಾವು ಮಾಡ್ಬೇಕಂಗೆ. ಹ್ಞೂ ಈಗ ನಮ್ಮ ನಾಳೆ ಮನೆ ಆದ್ರೂ ಪರವಾಗಿಲ್ಲ, ಸಾಕು ಇದೇ ಸದ್ಯಕ್ಕೆ. ಅವ್ನು ಶಾಂತಣ್ಣ ಫೋನ್ ಮಾಡಿದ್ ನಮ್ಮ ಬೀಳಂಗೈತೆ ಅದು ಒಟ್ಟು ಮನೆ ಅಂತ ಅಂದ. ಅದಕ್ಕೆ ತೀರ ಒಳಗೆ ಮಾಡ್ಕೊಂಡು ಉಣ್ಕೊಂಡು ಇಲ್ಲಿ ಹೆಂಗೆ ನಮ್ಮ ಮನೆ ಕೆಮ್ತಾರೆ ಅಂತ ಹೇಳಿದ್ನಪ್ಪ. ಸರಿ ಆಯ್ತಾ ಕಣ ಲಕ್ಷ್ಮಕಯ್ಯ, ಏನು ನಮಗೇನೇನು ಬೀಳಂಗಿದ್ರೆ ಏನಾಗಲ್ಲ. ಹ್ಞೂ ದೇವ್ರ ಇದನ್ನು ದೇವ್ರು ಕಾಪಾಡ್ತಾನೆ ಸುಮ್ಕಿರು. ಹ್ಞೂ ಒಳಗೆ ಮಾಡ್ಕೊಂಡು ಉಣ್ತೀವಿ, ಎಂಟು ಮನೆ ಕೆಮ್ತೀವಿ, ಎಂಟನಾಗ ಏನಾಗಲ್ಲ ಸುಮ್ಮನಿರು. ಹ್ಞೂ ಎಂಟನ ತೀರ ಅಲ್ಲಿ ಬಂದು ಜಾಕ್ಲಿ ಕಟ್ಟೆ ಮೇಲೆ ಮನೆ ಕೆಮ್ತೀವಿ, ಏನಾಗಲ್ಲ. ಹ್ಞೂ ಹೆಂಗದ್ ಬಿಡು, ನೀವು ಬ್ಯಾರೆ ಬಂದಿದ್ದೆ ವಾಸಿ ಆತು. ಹ್ಞೂ ಬ್ಯಾರೆ ಗಂಡ ನಿಮ್ಮದೇ ಕೂಲಿ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು.
ಅದೇ ಮತ್ತೆ ಇವಳು ಸುಮ್ಮನೆ ಇರೋಣಂದ್ರೆ ಎಮ್ಮೆನ ಓಸು ಮಾಡ್ಕೊಂಡೋಗಿ ಮೊನ್ನೆ ಆಡ್ತೊಂದೈತೆ ಹನ್ನೆರಡು ಎಮ್ಮೆ ಆಗ್ಯವಿ ಅದಕ್ಕೇನೆ ಹ್ಞೂ ಓಸುನು ಮಾರ್ಕೊಂಬರನ್ ಬಾ ಹೊಡ್ಕೊಂಡು ಹೋಗಿ ಅಂತಾಳೆ. ಹ್ಞೂ ಅದಕ್ಕೇ ಇವಾಗ ಹೆಂಗೂ ನಾವು ಹೊಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾಟಕ ಮಾಡಿ ಅದಕ್ಕೆ ಸುಮ್ಮನೆ ಹೊಡ್ಕೊಂಡು ಹೋಗಿ ಓಸು ಮಾರ್ಕೊಂಬರೋಣ ಅಂತ ಇದೀವಿ.
ಹಂಗೆ ಮಾಡಬೇಕು. ಹಾಂ, ಹಂಗೆ ಮಾಡಿರಿ ಮತ್ತೆ ನೀವು ಹೋಗಿ ಮಾಡ್ಕೊಂಡು ಹೋಗ್ತೀವಿ, ನಾವು ಬ್ಯಾರೆ ಇರ್ತೀವಿ ಅಂತ ಹೇಳಿ ಹೇಳ್ರಿ. ಹ್ಞೂ ಇಲ್ಲ ನಮ್ಗೆ ಮನೇನೇ ಸಿಗಲಿಲ್ಲ ಅಂತ ಸುಮ್ಮನೆ ಗೋಳಾಡ್ಕೊಂಡು ಹೋಗ್ಬೇಕಾಯ್ತು ನೀವು ಮುಂಚೆಗೇನೆ. ಹ್ಞೂ ಅಲ್ಲೇ ಇವಾಗ ನೀವು ಸುಮ್ಮನೆ ಹೆಂಗೆ ಮಾಡ್ತೀರಾ, ಮನೆಯೇ ಸಿಕ್ಕಿಲ್ಲ ನಮಗೆ ಅಂತೇಳಿ ಗೋಳಾಡ್ಕೊಂಡು ಹೋಗ್ರಿ. ಹೋಗಿ ಅಮ್ಮ ಮಾಡ್ಕೊಂಡು ಹೋಗು, ಮಾಡ್ಕೊಂಡು ಹೋಗಿ ಸುಮ್ಮನೆ ಮಾರ್ಕೊಂಡು ನಾನು ಬರ್ತೀನಿ. ಹ್ಞೂ ಎಲ್ಲ ಮಾರ್ಕೆಟಿಗೆ ಕರ್ಕೊಂಡೋಗಿ ಮಾರ್ಕೊಂಬರೋಣ. ನೀನು ನೋಡ್ಕೊಂಡಿರವೆ ಕಣೆ, ಊರೆಲ್ಲ ಹೇಳ್ತಾರೆ. ಹ್ಞೂ ಯಾರು ಈಗ ಅವನೇನು ಮಾಡೋಕ್ಕಾಗಲ್ಲ ಅವನ ಕೈಲಿ, ಸುಮ್ಮನೆ ಅಷ್ಟೇ ಅವ್ನು ಬಿಡಪ್ಪ ಅಷ್ಟೇ ಅವನು.
ಲಸ್ಮಕ್ಕ ಹಿಂಗೆ ಹೇಳ್ತೀಯ?
ನೋಡು ಚಂದ್ರಣಯ್ಯ, ಆ ರೊತ್ತಿನೂ ಬಾಲನ್ನು ಯಾತ ಕೊಡಲ್ಲ ಅಂತೇಳಿ ನಮ್ಮ ಮನೆಗೆ ಬರಬೇಡ್ರಿ ಅಂತ ಕಳಿಸಿ ಹತ್ತು ಎಮ್ಮೆ ಆಗ್ಯಾವ, ನನ್ನ ಕೈಲಿ ಕಾಯೋಕ್ಕಾಗಲ್ಲ, ಇಲ್ಲ ಕಾಯ್ಬೇಕು, ಇನ್ನೂ ಎರಡು ಎಮ್ಮೆ ತಂದು ಕೊಟ್ಟಿದ್ದೀನಿ ಅಂತ ಇನ್ನೂ ಎರಡು ಎಮ್ಮೆ ತಂದು ಕೊಟ್ಟವನಿ. ಹ್ಞೂ ಅದಕ್ಕೇನೆ ಹನ್ನೆರಡು ಎಮ್ಮೆ ಯಾರು ಕಾಯ್ತಾರೆ? ಅವಳು ಮನುಷ್ಯಳು. ಹಾಂ, ಏನು ಕುರಿ ಆದರೆ ಕಾಯ್ಬೋದು. ಹಾಂ, ಒಬ್ರು ಕಾಯಕ್ಕಾಲ, ಕುರಿ ಇಬ್ರು ಇರ್ಬೇಕು ಕುರಿನ ಕಾಯಕೋನು. ಹ್ಞೂ ಅಲ್ಲ ಎಷ್ಟು ಅವಳು ನೊಯ್ಯ ಅನ್ನಿಸ್ತಾರೆ ನೋಡು. ಅದಕ್ಕೇನೆ ಯಾತ ಕೊಡಲ್ಲ ಹಿಂಗೆ ಹಿಂಗೆ ಅಂತ ಗಲಾಟೆ ಮಾಡಿ ಕಳಿಸವ್ರೆ. ಹೆಂಗೂ ನೀನು ಎಮ್ಮೆ ಕಾದಿದೀಯ. ಹ್ಞೂ ಅದಕ್ಕೆ ಇವಾಗ ಹೋಗ್ಬಿಟ್ಟು ನಡ್ಕೊಂಡೋಗಿ ನೀನು ಮಾರ್ಕೆಂಬ ಅಂತ ನಾನು ಸುಮ್ಮನೆ ರಾತ್ರಿ ಹೊತ್ನಾಗ ನಾನು ಎತ್ಕೊಂಡು ಅಂತ ಇವಾಗ ಅಂತಕ್ಕೆ ಯಾರು ಹೋಗ್ತಾರೆ ಸುತ್ತಾರ್ಕೊಂಡು ಅಂತ ಸರ್ ಸರಿಯಾಗಿ ಅಂದು ಬಂದಿದ್ದೀನಿ. ಹ್ಞೂ ಅಂದು ಬಂದಮೇಲೆ ಹಿಂಗಾದ್ರೆ ಹೆಂಗೆ ಹೇಳು?
ಎಲ್ಲನ ರಾತ್ರಿ ಹೊತ್ನಾಗ ಮಾಡೋದವೆಲ್ಲ ರಿಸ್ಕು. ಹ್ಞೂ ಇವಾಗ ಸುಮ್ಮನೆ ಹೊಡ್ಕೊಂಡು ಹೋಗ್ತೀವ, ಸೀದಾ ಹೊಡ್ಕೊಂಡು ಹೋಗ್ಬಿಡೋಣ. ಹ್ಞೂ ಸೆಂತೆಕ್ಕೆ ಅಲ್ಲೇನ ಲಸ್ಮಕಾಯಿ, ಇವಳಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಹ್ಞೂ ಒಟ್ಟು ರಾತ್ರಿ ಹೊತ್ನಾಗ ಮಾಡೋದು ಬುಲ್ ಕಷ್ಟ. ಹ್ಞೂ ಅಂಥವೆಲ್ಲನ ಸಿಕ್ಕಾಕೆ ಬಿಟ್ರೆ ಓಟೋಗಿ ಯಾವಳು ಸುಮ್ಮನೆ ಏನು ಕೇಳಿದ್ರೆ ಏನಾಗಲ್ಲ, ಮನ್ಸಿಗ್ಲಿಲ್ಲ ನಮಗೆ ಅಂತೇಳಿ ಹೇಳು. ಹ್ಞೂ ನಾವು ಎಮ್ಮೆ ಕಾತ್ಕೊಂಡು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅಂತೇಳಿ ನಾಟಕ ಆಡಿಕೊಂಡು ಸುಮ್ಮನೆ ತಾಣೋಗಿ ಆಡ್ಕೊಂಡು ಮೇಯ್ಸ್ಕೊಂಡು ಸುಮ್ಮನೆ ಮಾರ್ಕೊಂಬಂದ್ಬಿಡೋಣ. ಹೆಂಗಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿಗೆ ಒಂದೊಂದು ಎಮ್ಮೆ ಹೋಗ್ತವೆ. ಏ ಹಂಗೆ ಮಾಡ್ರಿ ಪಾಪ, ನಾನಂತೂ ರತ್ನ ಮುಂದಿನ ಹೇಳ್ತಿದ್ದೆ, ಏನಂಬತ್ ನಮ್ಮ ಹಾಸನ ಎಮ್ಮೆ ನೋಡ್ಕೊಬಿತ್ತೀಯ ಅಂತ. ಹ್ಞೂ ಕಂಡವ್ರ ಹೊಲ್ದಾಗ ಮೇಯ್ಸ್ಕೊಂಡು ಪಾಪ ಏಟ್ ಪಾಟ್ ಬಿದ್ದು ಕಡಿಂದ ಮಾಡೈತಿ. ಹ್ಞೂ ನಿಮ್ಮಪ್ಪ ಹೆಂಗೆ ಕಣ ಬೋಲ್ ಒಳ್ಳೆನಲ್ಲ. ಏ ಹೇಳು, ನಿಮ್ಮಪ್ಪ ಇನ್ನೊಂದು ತನ್ನ ಎಲ್ಲೂ ನೋಡಲಿಲ್ಲಪ್ಪ.
ಹಂಗೆ ಮತ್ತೆ ಹ್ಞೂ ಸುಮ್ಮನೆ ಹಂಗೆ ಮಾಡ್ರಿ. ಈಗ ರತ್ನ ಏನಾಗಲ್ಲ ನಿನ್ನ ಕೆಲಸ ಆಗತ್ತಕ್ಕ. ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿಗೆ ಒಂದೊಂದು ಎಮ್ಮೆ. ಹ್ಞೂ ಅದ್ರಾಗ ನಿಮ್ಮ ಹೂ ಚೆನ್ನಾಗಿದ್ದಾವೆ, ನೀನು ಚೆನ್ನಾಗಿ ಮೇಯಿಸ್ಕೊಂಡು ಅಲ್ಲದೆಲ್ಲ ಹತ್ತು ಗಂಟೆಗೆ ಹೋಗ್ತಿದ್ದೆ, ಬೈಗಾಗ ತಕ ಮೇಯಿಸ್ತಿದ್ದೆ, ಚೆನ್ನಾಗಿದ್ದಾವೆ ಎಮ್ಮೆ. ಹ್ಞೂ ಏನಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿಗೆ ಒಂದೊಂದು ಎಮ್ಮೆ ಹೋಗ್ತವೆ. ಐವತ್ತು ಅರವತ್ತು ಸಾವಿರ ರೂಪಾಯಿಗೆ ಒಂದೊಂದು ಎಮ್ಮೆ ಹೋದ್ರೆ ಹನ್ನೆರಡು ಎಮ್ಮೆ ಏಟೊಂದು ದುಡ್ಡು ಆಗುತ್ತೆ ನಿನಗೆ, ಸಾಕು. ಹ್ಞೂ ಮಾರ್ಬಿಡು, ಸರಿಯಾಗಿ ಮಾಡಬೇಕು ಬಂದಮೇಲೆ. ಹಾಂ ದೇವರು ಈಗ ಕೆಟ್ಟದ್ದೇನಾಗಲ್ಲ. ಹ್ಞೂ ಅಂತ ಕೆಟ್ಟ ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡಿದ್ರೆ ಏನಾಗಲ್ಲ, ಒಳ್ಳೆಯವ್ರಿಗೆ ಕೆಟ್ಟದ್ದು ಮಾಡಬಾರ್ದು ಯಾವತ್ತೂ. ಹ್ಞೂ ಅವರು ಮಾಡಿದ ಜಂಬ ದೌಲತ್ತಿಗೆ ಹಂಗೆ ಮಾಡಬೇಕು ಅಂಬಂಗೆ ಆಗುತ್ತೆ. ಹ್ಞೂ ಹಂಗೆ ಮಾಡಿದ್ರೇನೆ ಮತ್ತೆ ಬುದ್ಧಿ ಕಲ್ತ್ಕೊಂಬೋದು. ಇನ್ನೂ ಸತಿ ಇದು ಮಾಡಲ್ಲ, ತಿರ್ಗಿ ಬೀಳ್ಬೇಕು ಯಾರಿಗಾಗ್ಲಿ ನೋಡಿ. ಇವತ್ತು ತಿರ್ಗಿ ಬೀಳೋದಕ್ಕೆ ನೀವು ಹೆಂಗೆ ಸುಮ್ಕಾದ್ರು ಇಲ್ಲ ಅಂದ್ರೆ ನಿನ್ನೇನು ಹಂಗೆ ಒದಿಯಕ್ಕೆ ಒದಿಯಕ್ಕೆ ತಾಡಾಡೋದು, ತಿಳಿಯಲ್ಲ ತಿಳಿಯಲ್ಲ ಕಟ್ರಿ ಹಾಂ ಅಂಬಾರು, ಬುದ್ಧಿ ಕಮ್ಮಿ ಅಂಬರು. ಹ್ಞೂ ಎಲ್ಲ ತಾಗ ಅವಳಿ ಬುದ್ಧಿ ಕಮ್ಮಿ ಬುದ್ಧಿ ಕಮ್ಮಿ ಅಂತ ಹೇಳ್ಕೊಂಬರಾರು. ಹ್ಞೂ ಇವತ್ತು ನೋಡು ಸರಿಯಾಗಿ ಗೊತ್ತಾಗೈತಿ. ನಾನು ಬಾಲಚಂದ್ರಣ್ಣ ಎಮ್ಮೆನ ಒಳ್ಳೆ ರೇಟಿ ಮಾಡಿಸ್ಮಂತೆ ನಾನು ಬರ್ತೀನಿ, ಮಾಡ್ಕೊಂಬರ್ತಾನೆ. ಮಾಡ್ಕೊಂಡ್ ಮಾಡ್ಕೊಂಬಂದ್ಮೇಲೆ ಒಳ್ಳೆ ರೇಟಿ ಸುಮ್ಮನೆ ಮಾಡಿಸ್ಬಿಡೋಣ.
ಹಂಗೆ ಮಾಡ್ಕೊಳ್ರಿ ಸುಮ್ಮನೆ. ಹ್ಞೂ ಪಾಪ ನೀವು ಕಷ್ಟಪಟ್ಟು ನೋಡ್ಕೊಂಡಿರೋದು ಊರೆಲ್ಲ ಹೇಳ್ತಾರೆ ರೊತ್ತಮ್ಮ ಎಮ್ಮೆ ಕಾಯ್ತಿತ್ತು, ರತ್ನಮ್ಮ ಎಮ್ಮೆ ಕಾಯ್ತಿತ್ತು ಅಂತ. ಬೇಕಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರು ನಿನ್ನ ಮೇಲೆ ಏನು ಇದಿರಲ್ಲ. ಹ್ಞೂ ಏನು ಮಗ ಸೊಸೆ ಬಿಡು ಅಂತಾರೆ. ಹ್ಞೂ ಸೊಸೆನೇ ಕಾಯ್ತಿದ್ದು ಸೊಸೆನೇ ಮಾರ್ಕೊಳತಿ ಅಂತಾರೆ ಊರಾಗೆಲ್ಲ. ಹ್ಞೂ ಅವನು ಹಂಗೆ ಮತ್ತೆ ಅವ್ನು ತಡ ಇಲ್ಲ, ಹಂಗೆ ಬಂದ ಅವ್ನು ಬರೇನೆ. ಹ್ಞೂ ನಾವೇನೇನು ಅವ್ನು ನೀವು ಹೊಸ್ದಾಗಿ ನೋಡ್ತೀವಿ, ಅವ್ನು ಯಾರನ್ನವರು ಒಬ್ಬರು ಒಂದು ಬೆರ್ತಾರಲ್ಲ ಏನಿಲ್ಲ. ಹ್ಞೂ ಏನು ಅಯ್ಯೋ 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 ಒಬ್ರು ಬೆರಿಯಲ್ ಕಣಮ್ಮ ಅವರು ಅಂಥ ಜನ. ಅಯ್ಯೋ ನಮ್ಗವ ಬಡ್ತಾನಿತ್ತು, ಯಾತ್ಕನ ಹೋದ್ರೆ ಹಂಗೆ ಯೋಸ್ ಮಾತಾಡೋಣ. ಹ್ಞೂ ಅವನು ಒಳ್ಳೆನಲ್ಲ ಅವನು, ಬೆರಿಯಲ್ಲ ಅವ್ರ ಜನನ್ನ, ಒಬ್ರನ್ನ ಬೆರಿಯಲ್ಲ. ಹ್ಞೂ ಒಬ್ರನ್ನ ಮಾತಾಡ್ಸಲ್ಲ. ಇನ್ನೂವರೆಗೂ ಆಗೈತೆ ನಮ್ಮ ಮನ್ಗಳ ತಕ್ಕ ಯಾತ್ಕೂ ಬಂದಿಲ್ಲ, ಯಾತ್ ಕನ ಕರಿಲ್ಲ, ಮತ್ತೆ ಯಾತ್ಕೂ ಕರಿಯೋಕ್ಕಲ್ಲ. ಒಂದು ಸತಿ ಕರಿತೀವಿ, ಇಲ್ಲ ಜಮಾ ಮಾಡಿದ್ರೆ ನಾವು ಕರಿಯೋದಿಲ್ಲ, ಮನೆ ಮಕ್ಳಿಗೆ ಬಿಡ್ಕೊಂಬೋದಿಲ್ಲ, ಮನೆ ಮಕ್ಳಿಗೆ ಏನೂ ಬಂದೂ ಇಲ್ಲ ಅವನು. ಹ್ಞೂ ಏನಾನ ಬಂದ್ರೆ ಸರಿಯಾಗಿ ಹೇಳ್ತೀನಿ ಅಂತ ಹೇಳಿದೀನಿ. ಹ್ಞೂ ಯಾತ್ಕೂ ಬಂದಿಲ್ಲ, ಏನು ನಮಗೂ ಅವನಿಗೂ ಒಂಥರ ಇದೇ ಇಲ್ಲ ಬಿಡು.
ಏ ಒಂಟು ಸುಂಟ್ರುಗಳಿದ್ದಂಗೆ ಹೇಳು, ಯಾವಾಗಲೂ ತಡ ಇಲ್ಲನು ಎಲೇದೆಲೆ ತಕ ಹಿಂಗೆ ಬಂದು. ಹ್ಞೂ ಅವ್ರದ್ದು ಏನು ಹೇಳ್ತಿ ಚಂದ್ರಣ್ಣಯ್ಯ ಅವ್ರ ಬಂಡವಾಳನ? ಹ್ಞೂ ನಿನಗೇನೆಲ್ಲ ಗೊತ್ತಿರೋದೇ ಇಲ್ಲಿ. ಹ್ಞೂ ನನಗೂ ಗೊತ್ತಿರೋದು. ಯಾರನ್ನೂ ಮಾತಾಡ್ಸ್ಯಾರ ಅವರು? ಯಾರನ ಕಷ್ಟ ಸುಖಕ್ಕಾಗಿಲ್ಲ, ಒಬ್ರನ್ನ ಮಾತಾಡ್ಸಿಲ್ಲ, ಒಂದು ಯಾತ್ಯಾತಿಲ್ಲ ನಮ್ಮ. ಹ್ಞೂ ಪಕ್ಕದಾಗ್ಲರ್ ಸಮೇತ ಏನಾನ ಆಗೈತೆ ಅಂದ್ರೂ ಗಳ ಅವಾಗ ಅಜ್ಜಿ ಅದ ಮಗಳಗಳದು ಇದು ಸತ್ತಿತ್ತಲ್ಲಮ್ಮ, ಸತ್ತಿತ್ತಲ್ಲಪ್ಪ ಅಜ್ಜಿ, ಭೂತಜ್ಜಿ ಭೂತಜ್ಜಿ ಸತ್ತಾಗ್ಲೂ ಒಂದು ದಿವ್ಸಕ್ಕೆ ಬರಲಿಲ್ಲ. ಹಾಂ ಒಂದು ಮಣ್ಣೆ ಬರಲಿಲ್ಲ. ಮಗ್ಳಾಗಿದ್ರು ಬಂದು ಮಾಕ ನೋಡಲಿಲ್ಲ. ಹಾಂ ಎಂತೆಂಥರ ಬಂದು ಇದು ಮಾಡ್ಯಾರ ಅವ್ರು ಹಂಗೆ. ಮತ್ತೆ ಒಬ್ರು ಸೇರಲ್ಲ, ಒಬ್ರು ಗಾ ಒಬ್ರನ್ನ ಮಾತಾಡ್ಸೋದು. ಇವಾಗ ಇನ್ನೊಂದಿಟ್ಟು ಪರವಿಲ್ಲ. ಹ್ಞೂ ಈಗ ಇಂಥವ್ರಂತ ಬೈಲಿಗೆ ಬಂದೈತಿ. ಹ್ಞೂ ಒಬ್ರು ಮಾತಾಡಿಸ್ತಿರ್ಲಿಲ್ಲ, ಒಬ್ರಿಗೆ ಇದು ಮಾಡ್ತಿರ್ಲಿಲ್ಲ.
ಏ ತಗ ಅಂತ ಬಾಳಿ ಯಾತಕ್ಕೆ ಬಾಳ್ಬೇಕಮ್ಮ. ಹ್ಞೂ ಒಬ್ರು ಮಾತಾಡ್ಸ್ದಂಗೆ ಸುಮ್ಮನಾಗ ಮಾಡ್ರಪ್ಪ, ಸುಮ್ಮನೆ ಹೋಗಿ ಆಮೇಲೆ ಮಾರ್ಕೊಂಬರ್ರಿ ಹೇಳ್ತೀನಿ.
ನಾನು ಹೇಳ್ದಂಗೆ ನೀವು ಹೋಗಿ ಅವ್ರ ತ ಮಾತಾಡಿ. ಹ್ಞೂ ಹೆಂಗೋ ಬರೋದು ಬಂದಿದ್ದೀರ, ಹ್ಞೂ ನೀ ಎಮ್ಮೆಗಳು ಬಿಡಬಾರ್ದು. ಹ್ಞೂ ನೀನು ಕಾದಿದೆ ಅಂದಮೇಲೆ ನೀನು ತಗೋಬೇಕು ಅಷ್ಟೇ. ಹ್ಞೂ ಏನು ಹಾಲು ಅದು ಇದು ಒಯ್ದು ಒಯ್ದು ಇಕ್ಕೆಂಬ್ತಾಳೆ, ಮೂಲಿದ್ದು ಮಾಡ್ತಾಳೆ ಹಂಗೆ. ಹ್ಞೂ ಅದಕ್ಕೆ ಮತ್ತೆ ಸರಿಯಾಗಿ ಒಂಥರ ಏನೋ ಹ್ಞೂ ಜೋಳ ಆದರೆ ಹಂಗೆ ಹೋಗಿ ಸರಿಯಾಗಿ ಮಾಡ್ಬೇಕು ಅವ್ರಿಗೆ. ಹ್ಞೂ ಮಾಡ್ಬೇಕು, ಹಂಗೆ ಮಾಡಿದ್ರೇನೆ ಮತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ರತ್ನನು ಬಾಲು ಬಂದವ್ರೆ, ಮನೆ ಮಾಡ್ಕೊಂಡವ್ರೆ. ಹ್ಞೂ ಪರವಾಗಿಲ್ಲ, ಚೆನ್ನಾಗೈತೆ. ಸ್ವಲ್ಪ ಹಿಂದೆಲ್ಲನ ಅಲೆನೇ ಸೋರ್ತೈತೆ, ಅದಕ್ಕೆ ಹಳೆ ಮನೆ ಆದರೂ ಪರವಾಗಿಲ್ಲ ಸಾಕಾಕ ನಮಗಿದೇನೆ ಅಂತೇಳಿ ಇದ್ರಾಗೆ ಇದ್ದಾರೆ. ಅದಕ್ಕೆ ಅತ್ತ ಇನ್ನೇನು ಮಾಡೋದು, ನಮ್ಮದು ಹಳೆ ಮನೆ ಇತ್ತಲ್ಲ, ಅದು ಯಾರೋ ತಗೊಂಡಿದ್ದಾರೆ, ಯಾರೋ ಇದ್ದಾರೆ ಬಾಡಿಗೆಗೆ, ಅದಕ್ಕೆ ನಮ್ದೇನು ಇರಲಿಲ್ಲ ನಮ್ಮ ಯಾವನು, ಅದಕ್ಕೆ ಇದ್ರಾಗೆ ಇದ್ದಾರೆ ಬಂದು. ಹ್ಞೂ ಗಂಡ ಹೆಂಡತಿ ಇಬ್ರು ಇಲ್ಲೇ ಇರ್ತಾರೆ. ಹ್ಞೂ ಹ್ಞೂ ಇವಾಗ ಅದಕ್ಕೆ ಎಮ್ಮೆಗಳ್ನ ರತ್ನ ಕಾದವಳೆ, ರತ್ನಗೆ ಸಿಗಬೇಕಾ ದುಡ್ಡು, ಎಮ್ಮೆ ಕಾದಿರೋದು ಕಷ್ಟಪಟ್ಟವ್ರಿಗೆ ಪ್ರತಿಫಲ ಅನ್ನೋದು ಸಿಗಬೇಕು. ಶ್ರಮ ಹಾಕಿರೋಳು ಇವಳು. ಹ್ಞೂ ಅದ್ರ ಬಂದಿರೋಂಥ ದುಡ್ಡು ಎಲ್ಲನ ಅವಳು ತಗೊಂತಿದ್ಲು ಅವ್ರ ಅತ್ ಇವ್ರ ಅತ್ತೆ. ಹ್ಞೂ ಅದಕ್ಕೇ ಇವಾಗ ಸರಿಯಾಗಿ ಆಗಬೇಕು ಅಂತೇಳಿ ನಾನು ನೀವೇ ಮಾರ್ಕೊಂಬರ್ರಿ ಅಂತೇಳಿ ಈ ರೀತಿ ಹೇಳ್ತಾ ಇದ್ದೀನಿ. ಹ್ಞೂ ಒಂದು ಡ್ರಾಮಾ ಮಾಡಿ ಮಾಡ್ಕೊಂಬರ್ಬೇಕು. ದೇವ್ರೇನು ಅಂಥದ್ಕೆಲ್ಲ ಏನಿದು ಮಾಡಲ್ಲ. ಹ್ಞೂ ದೇವ್ರೇನಂತ ಕೆಲಸ ಮಾಡಿದ್ರೆ ಮೆಚ್ಚುತ್ತಾನೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.